ನಮಸ್ಕಾರ ಮಿತ್ರರೇ. ಕಾಲ ಕಳೀತಾ ಇದ್ದಂತೆ ಯುದ್ಧಗಳ ಸ್ವರೂಪನೂ ಬದಲಾಗ್ತಾ ಇದೆ. ಹೌದು, ಒಂದು ಕಾಲದಲ್ಲಿ ಯುದ್ಧ ಅಂತಂದರೆ ಅದು ಬರೀ ಬಿಲ್ಲು ಬಾಣಗಳ ಯುದ್ಧವಾಗಿತ್ತು. ಕಾಲಕ್ರಮದಲ್ಲಿ ಕತ್ತಿ ಗುರಾಣಿಗಳು ಬಂದವು, ಬಂದೂಕು ಆ ಕ್ಷೇತ್ರವನ್ನು ಆವರಿಸಿಕೊಳ್ತು. ಆನಂತರದ ದಿನಗಳಲ್ಲಿ ಫಿರಂಗಿಗಳು ಯುದ್ಧಕ್ಕೆ ಅಂತ ಉಪಯೋಗಿಸಲ್ಪಟ್ಟವು. ಮುಂದೆ ಅಟಮ್ ಬಾಂಬ್ ತಯಾರಾದಾಗ ವಿಮಾನಗಳ ಮೂಲಕ ಅಟಮ್ ಬಾಂಬನ್ನು ಮತ್ತೊಂದು ದೇಶದ ಮೇಲೆ ಹಾಕುವಂಥ ಪ್ರಕ್ರಿಯೆ ಶುರುವಾಯಿತು. ಬಯಾಲಜಿಕಲ್ ವಾರ್ಫೇರ್ ನಡೀತು. ಇವತ್ತಿನ ದಿನಗಳಲ್ಲಿ ಹೇಗಿದೆ ಅಂತಂದರೆ ಹಾರ್ಡ್ವೇರ್ನ ಯುದ್ಧ ನಡೀತಾ ಇದೆ. ಒಂದು ದೇಶದ ಕೆಲವು ಪ್ರೋಗ್ರಾಮರ್ಸು ತಮ್ಮ ದೇಶದಲ್ಲೇ ಕುಳಿತುಕೊಂಡು ಇನ್ನೊಂದು ದೇಶದ ಒಟ್ಟಾರೆ ಹಾರ್ಡ್ವೇರ್ ಸಿಸ್ಟಮನ್ನೇ ಹಾಳು ಮಾಡುವಂಥ ಪ್ರಕ್ರಿಯೆ. ಇತ್ತೀಚೆಗೆ ನಮ್ಮ ಏಮ್ಸ್ ಮೇಲೆ ಚೀನಾದವರು ಅಟ್ಯಾಕ್ ಮಾಡಿದ್ರಲ್ಲ, ಇದು ಹೀಗೆಯೇ ನಡೆದಿದ್ದು. ಆದರೆ ಯುದ್ಧ ಅಂದರೆ ಬರೀ ಅಟ್ಯಾಕಿಂಗ್ ಅಷ್ಟೇ ಅಲ್ಲ, ರಕ್ಷಣೆ ಮಾಡಿಕೊಳ್ಳುವ ಪ್ರಕ್ರಿಯೆಯೂ ಒಂದಿದೆಯಲ್ಲ. ಯಾವುದಾದ್ರೂ ಒಂದು ರಾಷ್ಟ್ರ ಮಿಸೈಲನ್ನು ಮತ್ತೊಂದು ರಾಷ್ಟ್ರದ ಮೇಲೆ ಹಾರಿಸಿದರೆ ಆ ರಾಷ್ಟ್ರ ಆ್ಯಂಟಿ ಮಿಸೈಲ್ ಸಿಸ್ಟಮ್ಗಳನ್ನು ಡೆವಲಪ್ ಮಾಡಿಕೊಂಡು ಆ ಮಿಸೈಲ್ನ ದಾರಿಯಲ್ಲೇ ಹೊಡೆಯುವಂಥ ಪ್ರಕ್ರಿಯೆಯನ್ನು ತರ್ತವೆ. ಅದೇ ದಿಸೆಯಲ್ಲಿ ಮುಂದುವರೆದು ಇವತ್ತು ಜಗತ್ತು ಐರನ್ ಡೋಮ್ ಸಿಸ್ಟಮನ್ನು ತಮ್ಮದಾಗಿಸಿಕೊಂಡಿದೆ. ಏನಿದು ಐರನ್ ಡೋಮ್ ಸಿಸ್ಟಮ್? ಇದು ಹೇಗೆ ವರ್ಕ್ ಮಾಡುತ್ತೆ? ಯಾತಕ್ಕೋಸ್ಕರ ಈ ಥರದೊಂದು ಸಿಸ್ಟಮನ್ನು ಡೆವಲಪ್ ಮಾಡಬೇಕಾಯಿತು ಅನ್ನುವಂಥ ಎಲ್ಲ ವಿಚಾರಗಳನ್ನು ನಾನು ಇವತ್ತಿನ ಡಾಟ್ ಇನ್ ಕಾರ್ಯಕ್ರಮದಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಏನಿದು ಐರನ್ ಡೋಮ್? ಇದು ಬೇಕಾದಲ್ಲಿ ಒಯ್ಯಬಲ್ಲ, ಸರ್ವ ಋತುಗಳಲ್ಲೂ ಉಪಯೋಗಿಸಬಲ್ಲ ಒಂದು ವಿಶೇಷವಾಗಿರುವಂಥ ವಾಯು ರಕ್ಷಣಾ ವ್ಯವಸ್ಥೆ. ಸಿಂಪಲ್ ಆಗಿ ಹೇಳಬೇಕು ಅಂತಂದರೆ ಮೊಬೈಲ್ ಆಗಿರುವಂಥ ಒಂದು ರೆಡಾರ್ ಸಿಸ್ಟಮ್ಮು ಇದು ಏರ್ ಡಿಫೆನ್ಸಿಗೆ ಬಳಕೆಯಾಗತ್ತೆ ಅಂತ ಹೇಳ್ಬಿಡ್ಬೋದು. ಸುಮಾರು ನಾಲ್ಕರಿಂದ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಶತ್ರು ರಾಷ್ಟ್ರಗಳಿಂದ ಬರ್ತಾ ಇರುವಂಥ ಮಿಸೈಲ್ಗಳನ್ನು, ರಾಕೆಟ್ಗಳನ್ನು ಇದು ಗುರುತಿಸಿ ಇಂಟರ್ಸೆಪ್ಟ್ ಮಾಡುವಂಥ ಒಂದು ವಿಶೇಷವಾಗಿರುವಂಥ ವ್ಯವಸ್ಥೆ. ಎರಡು ಸಾವಿರದ ಹನ್ನೊಂದರಲ್ಲಿ ಇಸ್ರೇಲ್ನವರು ಗಾಜಾ ಪಟ್ಟಿಯಿಂದ ಬರ್ತಾ ಇದ್ದಂಥ ರಾಕೆಟ್ಗಳನ್ನು ತಡಿಲಿಕ್ಕೆ ಈ ಸಿಸ್ಟಮ್ನ ಅಳವಡಿಸಿದರು. ಮುಂದಿನ ಕೆಲವೇ ದಿನಗಳಲ್ಲಿ ತೊಂಬತ್ತು ಪರ್ಸೆಂಟ್ ರಾಕೆಟ್ಗಳನ್ನು ಇದು ಇಂಟರ್ಸೆಪ್ಟ್ ಮಾಡಿ ಉಡಾಯಿಸಿಬಿಡ್ತು. ಎರಡು ಸಾವಿರದ ಹನ್ನೆರಡರ ವೇಳೆಗೆ, ಅಂದರೆ ಇದು ಇದು ಇನ್ಸ್ಟಾಲ್ ಮಾಡಿದ ಒಂದೇ ವರ್ಷದಲ್ಲಿ ನಾಲ್ಕುನೂರು ರಾಕೆಟ್ಗಳನ್ನು ಧ್ವಂಸಗೊಳಿಸಿತು. ಮುಂದಿನ ಎರಡು ವರ್ಷದಲ್ಲಿ ಸಾವಿರದ ಇನ್ನೂರು ರಾಕೆಟ್ಗಳನ್ನು ಧ್ವಂಸಗೊಳಿಸಿ ಇಡೀ ಜಗತ್ತು ಇತ್ತ ತಿರುಗುವಂತೆ ಮಾಡಿದ ವ್ಯವಸ್ಥೆ ಐರನ್ ಡೋಮ್ನ ವ್ಯವಸ್ಥೆ. ಇಷ್ಟಕ್ಕೂ ಇಸ್ರೇಲ್ನವರು ಈ ಐರನ್ ಡೋಮ್ ಸಿಸ್ಟಮ್ಗಳನ್ನು ನಿರ್ಮಿಸಿದ್ದಾದರೂ ಯಾತಕ್ಕೆ? ನಿಮ್ಗೆ ಗೊತ್ತಿದೆ, ಇಸ್ರೇಲ್ನವರು ಪ್ಯಾಲೆಸ್ತೇನಿಗೋಸ್ಕರ ಅವರು ಹಮಾಸ್ನೊಂದಿಗೆ ನಿರಂತರವಾಗಿ ಕಿತ್ತಾಡ್ತಿರ್ತಾರೆ. ಹಮಾಸ್ನ ಉಗ್ರಗಾಮಿಗಳು ಇಸ್ರೇಲಿಗರಿಗೆ ನಿರಂತರವಾಗಿ ಕಿರಿಕಿರಿ ಉಂಟು ಮಾಡ್ತಾರೆ. ಹಮಾಸ್ನವರೇ ಆಗಿದ್ದಂಥ ಇಸದ್ದೀನ್ ಅಲ್ ಕಸಮ್ ಅನ್ನುವಂಥ ಒಂದು ಗ್ರೂಪು ಕಸಮ್ ರಾಕೆಟ್ಗಳನ್ನು ಅಭಿವೃದ್ಧಿಪಡಿಸ್ತು. ಈ ರಾಕೆಟ್ಗಳನ್ನು ನಿರಂತರವಾಗಿ ದಾಳಿ ಮಾಡಿ ಇಸ್ರೇಲ್ನ ಕೆಲವು ಭಾಗಗಳನ್ನು ಧ್ವಂಸಗೊಳಿಸಬೇಕು ಅಂತ ಅವ್ರ ಉಪಾಯ. ಆರಂಭದಲ್ಲಿ ಇಸ್ರೇಲಿಗೆ ಸಾಕಷ್ಟು ಹೊಡೆತವೂ ಇದರಿಂದ ಆಯಿತು. ಮುಂದೆ ಹೇಗಾದರೂ ಮಾಡಿ ಇದನ್ನು ತಡಿಬೇಕು, ಗಾಳಿಯಲ್ಲೇ ಈ ರಾಕೆಟ್ಗಳನ್ನು ತಡೆದು ಅದನ್ನು ಧ್ವಂಸಗೊಳಿಸಬೇಕು ಅಂತ ಅಲ್ಲಿನ ವಿಜ್ಞಾನಿಗಳು ಆ್ಯಂಟಿ ಕಸಮ್ಗಳನ್ನು ಡೆವಲಪ್ ಮಾಡಿದರು. ಮುಂದೆ ಇದೇ ಆ್ಯಂಟಿ ಕಸಮ್ಗಳನ್ನು ಐರನ್ ಡೋಮ್ ಟೆಕ್ನಾಲಜಿ ಅಂತ ಕರೆಯಲಾಯಿತು. ಈ ಐರನ್ ಡೋಮ್ ಹೇಗೆ ಕೆಲಸ ಮಾಡುತ್ತೆ?
ಬಹಳ ಸಿಂಪಲ್. ಶತ್ರು ರಾಷ್ಟ್ರದಿಂದ ಒಂದು ರಾಕೆಟ್ ಲಾಂಚ್ ಆಗುತ್ತೆ ಅಂತ ತಿಳ್ಕೊಳ್ಳಿ. ತಕ್ಷಣ ಈ ಐರನ್ ಡೋಮ್ ವ್ಯವಸ್ಥೆಯಲ್ಲಿರುವಂಥ ರೆಡಾರ್ ಸಿಸ್ಟಮ್ಮು ರಾಕೆಟ್ ಲಾಂಚ್ ಆಗಿರೋದನ್ನ ಅಥವಾ ಮಿಸೈಲ್ ಲಾಂಚ್ ಆಗಿರೋದನ್ನ ಗುರುತಿಸ್ಬಿಡತ್ತೆ. ತಾನು ಗುರುತಿಸಿ ಅದು ಎಲ್ಲಿಂದ ಲಾಂಚ್ ಆಗಿದೆ, ಎಷ್ಟು ಸ್ಪೀಡ್ನಲ್ಲಿ ಬರ್ತಿದೆ ಅನ್ನುವಂಥ ಮಾಹಿತಿಯನ್ನು ಕಂಟ್ರೋಲಿಂಗ್ ಸಿಸ್ಟಮಿಗೆ ಕೊಡುತ್ತೆ. ಕಂಟ್ರೋಲಿಂಗ್ ಸಿಸ್ಟಮ್ ಅತ್ಯಂತ ವೇಗವಾಗಿ ಹೀಗೆ ಲಾಂಚ್ ಆಗಿರುವಂಥ ರಾಕೆಟ್ ಎಲ್ಲಿ ಬೀಳುತ್ತೆ ಅನ್ನೋದನ್ನ ಅಂದಾಜಿಸುತ್ತೆ. ಅದು ಜನನಿಬಿಡ ಪ್ರದೇಶದಲ್ಲಿ ಬೀಳುತ್ತಾ ಅಥವಾ ಇನ್ಫ್ರಾಸ್ಟ್ರಕ್ಚರ್ ಸ್ಟ್ರಾಂಗ್ ಆಗಿರುವಂಥ ಜಾಗದಲ್ಲಿ ಬೀಳುತ್ತಾ ಅಥವಾ ಹೋಗಿ ಅದು ಮರುಭೂಮಿಯಲ್ಲೋ ಸಮುದ್ರದಲ್ಲಿ ಬಿದ್ದು ಹೋಗುತ್ತೋ ಅನ್ನೋದನ್ನೆಲ್ಲ ಲೆಕ್ಕ ಹಾಕಿ ಇದರಿಂದ ಆಗ್ಬೋದಾಗಿರುವಂಥ ನಷ್ಟವನ್ನು ಊಹಿಸಿ ಅದನ್ನು ಧ್ವಂಸ ಮಾಡಬೇಕೋ ಬೇಡವೋ ಅಂತ ನಿರ್ಧರಿಸಿ ತಕ್ಷಣ ಲಾಂಚರ್ಗೆ ಮಾಹಿತಿಯನ್ನು ಕೊಡುತ್ತೆ. ಯಾವಾಗ ಮಾಹಿತಿ ಲಾಂಚರ್ಗೆ ಸಿಗುತ್ತೋ ಅದು ಕೂಡಲೇ ಒಂದು ಇಂಟರ್ಸೆಪ್ಟರ್ನ ಹಾರಿಸಿ ಸುಮಾರು ಎಪ್ಪತ್ತು ಕಿಲೋಮೀಟರ್ ದೂರದಲ್ಲೇ ಹಾಗೆ ಬರ್ತಾ ಇರುವಂಥ ರಾಕೆಟ್ ಅನ್ನ ತಡೆದು ಉಡಾಯಿಸಿಬಿಡುತ್ತೆ. ಹೀಗೆ ಮನುಷ್ಯನ ಇಂಟರ್ವೆನ್ಷನ್ ಇಲ್ಲದೆ ಯಂತ್ರಗಳು ತಾವೇ ನಿರ್ಧಾರ ತೆಗೆದುಕೊಂಡು ಒಂದು ದೇಶಕ್ಕೆ ಕಂಟಕವಾಗಬಲ್ಲಂತ ಈ ಮಿಸೈಲ್ಗಳನ್ನ ತಡೆಯೋದಿದೆಯಲ್ಲ, ಐರನ್ ಡೋಮ್ನ ವೈಶಿಷ್ಟ್ಯವೇ ಅದು. ಆಂಟಿ ಮಿಸೈಲ್ ಸಿಸ್ಟಮ್ಗಳು ಮೊದಲು ಇರಲಿಲ್ವಾ? ಖಂಡಿತವಾಗಿಯೂ ಇದ್ವು. ಆದರೆ ಈ Iron Dome system totally automated ಮತ್ತು ಇದರ ರೆಡಾರ್ ಸಿಸ್ಟಮ್ ಇದೆಯಲ್ಲ, ಅದು ಹೆಚ್ಚು ದಕ್ಷವಾಗಿ ಸಕ್ಷಮವಾಗಿ ಕಾರ್ಯನಿರ್ವಹಿಸುತ್ತೆ. ಅದನ್ನ ಆಕ್ಟಿವ್ ಎಲೆಕ್ಟ್ರಾನಿಕಲಿ ಸ್ಕ್ಯಾನ್ಡ್ ಅರೆ ಅಂತ ಕರೆಯಲಾಗುತ್ತೆ. ಇದು ಏಕಕಾಲಕ್ಕೆ ಅನೇಕ ಎಲೆಕ್ಟ್ರಾನಿಕ್ ಸಿಗ್ನಲ್ಗಳನ್ನು ಬೀಮ್ ಮಾಡುತ್ತೆ. ಮತ್ತು ನಾವು ರೆಗ್ಯುಲರ್ ಈಗ ರೆಡಾರ್ ಸಿಸ್ಟಮ್ ಏನು ಬಳಸ್ತಿದ್ದೀವಲ್ಲ, ಅದರ ಆಂಟೆನಾ ರೊಟೇಟ್ ಆಗ್ತಿರುತ್ತಲ್ಲ, ಇವುಗಳದ್ದು ಆಂಟೆನಾ ರೊಟೇಟ್ ಆಗಬೇಕಾದಂಥ ಅಗತ್ಯವೇ ಬರಲ್ಲ. ಮತ್ತು ನಮ್ಮ ಮ್ಯಾನ್ಯುಯಲ್ ಸಿಸ್ಟಮ್ಗಿಂತ ವೇಗವಾಗಿ ಇದು ಡಾಟಾನ ತೆಗೆದುಕೊಳ್ಳುತ್ತೆ ಮತ್ತು ಅಧ್ಯಯನ ಮಾಡಿ ಕಂಟ್ರೋಲಿಂಗ್ ಸಿಸ್ಟಮ್ಗೆ ಕೊಡಬಲ್ಲಂಥ ಸಾಮರ್ಥ್ಯವನ್ನು ಇದು ಹೊಂದಿದೆ. ಇನ್ನೊಂದು ಸಂಗತಿ ಏನು ಅಂತಂದ್ರೆ, ಇದು ಬೇರೆ ಬೇರೆ ಫ್ರೀಕ್ವೆನ್ಸಿಯ ಸಿಗ್ನಲ್ಗಳನ್ನು ಏಕಕಾಲಕ್ಕೆ ಕೊಡೋದ್ರಿಂದ ನಮ್ಮ ಮ್ಯಾನ್ಯುಯಲ್ ಸಿಸ್ಟಮ್ ಅಲ್ಲಿರುವಂಥ ಈ ರೆಡಾರ್ ಸಿಸ್ಟಮ್ ಅನ್ನ ಜಾಮ್ ಮಾಡಲಿಕ್ಕೆ ಅವ್ರು ಏನು ಪ್ರಯೋಗ ಮಾಡ್ತಾರೋ ಆ ಪ್ರಯೋಗ ಇಲ್ಲಿ ಸಕ್ಸಸ್ಫುಲ್ ಆಗೋದಿಲ್ಲ. ಯಾಕೆ ಅಂತಂದ್ರೆ ಜಾಮರ್ಗಳು ಯಾವ ಸಿಗ್ನಲ್ನ ನಾವು ಜಾಮ್ ಮಾಡಬೇಕು ಅನ್ನುವಂಥ ಕನ್ಫ್ಯೂಷನ್ಗೆ ಒಳಗಾಗ್ಬಿಡ್ತವೆ. ಹೀಗಾಗಿ ಜಾಮರು ಕೂಡ ಮೋಸ ಮಾಡಲಾಗದಂಥ ಅಪರೂಪದ ರೆಡಾರ್ ವ್ಯವಸ್ಥೆ ಇದು. ಇನ್ನು ಮತ್ತೊಂದು ಅಪರೂಪದ ಸಂಗತಿ ಇದರದ್ದೇನು ಅಂತಂದ್ರೆ, ಪ್ರತಿ ಐರನ್ ಡೋಮ್ ಸಿಸ್ಟಮ್ನಲ್ಲೂ ಕೂಡ ಮೂರರಿಂದ ನಾಲ್ಕು ಲಾಂಚರ್ಗಳಿರ್ತವೆ. ಪ್ರತಿ ಲಾಂಚರ್ನಲ್ಲೂ ಸುಮಾರು ಇಪ್ಪತ್ತು ಇಂಟರ್ಸೆಪ್ಟರ್ಗಳಿರ್ತವೆ ಅಂತ ಲೆಕ್ಕ ಹಾಕ್ಕೊಂಡ್ರು ಪ್ರತಿಯೊಂದು ಐರನ್ ಡೋಮ್ ಸಿಸ್ಟಮ್ಮು ಕೂಡ ನೂರರಿಂದ ನೂರ ಇಪ್ಪತ್ತು ಇಂಟರ್ಸೆಪ್ಟರ್ಗಳನ್ನು ಹೊಂದಿದ್ದು ತಕ್ಷಣಕ್ಕೆ ಈ ರೀತಿ ಬರುವಂಥ ರಾಕೆಟ್ಗಳನ್ನು, ಮಿಸೈಲ್ನ ತಡೆಯುವಂಥ ಸಾಮರ್ಥ್ಯ ಹೊಂದಿರ್ತವೆ. ಸುಮಾರು ನೂರೈವತ್ತು ಸ್ಕ್ವೇರ್ ಕಿಲೋಮೀಟರ್ನ ವಿಸ್ತಾರವನ್ನ ಇಸ್ರೇಲ್ನಲ್ಲಿ ನಿರ್ಮಾಣ ಮಾಡಿರುವಂಥ ಐರನ್ ಡೋಮ್ಗಳು ತಾವು ರಕ್ಷಣೆ ಮಾಡಬಲ್ಲವು ಅನ್ನೋದು ಕೂಡ ಈ ಐರನ್ ಡೋಮ್ನ ವಿಶೇಷತೆ. ಈ ಒಟ್ಟಾರೆ ಐರನ್ ಡೋಮ್ ವ್ಯವಸ್ಥೆಯಲ್ಲಿ ಭಾರತ ಎಲ್ಲಿದೆ?
ಹೆದರ್ಕೊಳ್ಬೇಕಾದ ಅಗತ್ಯ ಇಲ್ಲ ಮಿತ್ರರೇ. ಭಾರತ ಆಕಾಶ್ ಅನ್ನುವಂಥ ಸಿಸ್ಟಮ್ಗಳನ್ನು ಡೆವಲಪ್ ಮಾಡಿದೆ. ಆಕಾಶ್, ಆಕಾಶ್ ಪ್ರೈಮ್ ಮತ್ತು ನ್ಯೂ ಜನರೇಷನ್ ಆಕಾಶ್ ಸಿಸ್ಟಮ್ಗಳನ್ನು ಭಾರತ ಡೆವಲಪ್ ಮಾಡಿದೆ. ಕಳೆದ ವರ್ಷ ನಾವು ಆಕಾಶ್ ಪ್ರೈಮ್ ಅನ್ನ ಟೆಸ್ಟ್ ಮಾಡಿದ್ವಲ್ಲ ಒಡಿಶಾ ತೀರದಲ್ಲಿ, ಅದು ಎದುರುಗಡೆಯಿಂದ ಬರ್ತಿದ್ದಂಥ ಒಂದು ಡಮ್ಮಿ ಟಾರ್ಗೆಟ್ ಅನ್ನ ಅಟ್ಯಾಕ್ ಮಾಡಿ ತಾನು ಎಷ್ಟು ಅಕ್ಯುರೇಟ್ ಆಗಿದ್ದೀನಿ ಅಂತ ಪ್ರೂವ್ ಮಾಡ್ತು. ಅಷ್ಟೇ ಅಲ್ಲ, ಮಲ್ಟಿಪಲ್ ಅಟ್ಯಾಕ್ ಅನ್ನ ತಡೆಯಬಲ್ಲಂತ ಸಾಮರ್ಥ್ಯ ತನಗಿದೆ ಅನ್ನೋದನ್ನು ಕೂಡ ಅದು ತೋರಿಸಿಕೊಳ್ತು. ಏಕಕಾಲಕ್ಕೆ ಅರವತ್ನಾಲ್ಕು ಟಾರ್ಗೆಟ್ಗಳನ್ನು ಗುರುತಿಸಿ ಹನ್ನೆರಡು ಟಾರ್ಗೆಟ್ಗಳನ್ನು ಧ್ವಂಸಗೊಳಿಸುವಂತ ಸಾಮರ್ಥ್ಯವನ್ನ ಆಕಾಶ್ ಪ್ರೈಮ್ ಎಕ್ಸಿಬಿಟ್ ಮಾಡ್ತು. ನಾವು ಡಿಸೈನ್ ಮಾಡಿರುವಂತ ಈ ಐರನ್ ಡೋಮ್ ಸಿಸ್ಟಮ್ ಇದೆಯಲ್ಲ, ಜಾಗತಿಕ ಮಟ್ಟದಲ್ಲಿ ಐರನ್ ಡೋಮ್ ಸಿಸ್ಟಮ್ಗಳ ಕಾಸ್ಟ್ ಏನಿದೆಯಲ್ಲ ಅದಕ್ಕಿಂತಲೂ ಎಂಟರಿಂದ ಹತ್ತು ಪಟ್ಟು ಕಡಿಮೆ ಆಗತ್ತೆ ಅಂತ. ಮಿತ್ರೇ, ಹೊಸ ಆಕಾಶ್ ನ್ಯೂ ಜನರೇಷನ್ ಸಿಸ್ಟಮ್ ಅಂತೂ ಎಲ್ಲಿವರೆಗೂ ಕೆಲಸ ಮಾಡುತ್ತೆ ಅಂತಂದ್ರೆ, ಇದರಲ್ಲಿ ಅನೇಕ ಸಿಸ್ಟಮ್ಗಳನ್ನ ಡೆವಲಪ್ ಮಾಡಿದ್ದಾರೆ. ಮೊದಲ ಹಂತದಲ್ಲಿ ರೆಡಾರ್ ನೂರೈವತ್ತು ಕಿಲೋಮೀಟರ್ ಮುಂಚೆಯೇ ಒಂದು ಟಾರ್ಗೆಟ್ ಅನ್ನು ಗುರುತಿಸುತ್ತೆ, ಮತ್ತೊಂದು ರೆಡಾರ್ ಸಿಸ್ಟಮಿಗೆ ಅದು ಮಾಹಿತಿಯನ್ನ ಕೊಡುತ್ತೆ. ಮತ್ತೊಂದು ರೆಡಾರ್ ಸಿಸ್ಟಮ್ ವಿಶೇಷವಾಗಿ ಅಧ್ಯಯನ ಮಾಡ್ತಾ ಈ ಟಾರ್ಗೆಟ್ ನೂರು ಕಿಲೋಮೀಟರ್ ಒಳಗೆ ಬಂದಾಗ ಅದರ ಎಲ್ಲ ಮಾಹಿತಿಯನ್ನು ತೆಗೆದುಕೊಂಡು ಕಂಟ್ರೋಲಿಂಗ್ ಸಿಸ್ಟಮ್ಗೆ ಕೊಡುತ್ತೆ. ಕಂಟ್ರೋಲಿಂಗ್ ಸಿಸ್ಟಮ್ ಅದರಿಂದ ಆಗ್ಬೋದಾಗಿರುವಂತ ಇಂಪ್ಯಾಕ್ಟ್ ಅನ್ನ ಅಧ್ಯಯನ ಮಾಡಿ ಅದು ಇಂಟರ್ಸೆಪ್ಟರ್ಗೆ ಹೇಳಿದ್ರೆ ತಕ್ಷಣ ಇಂಟರ್ಸೆಪ್ಟರ್ ಲಾಂಚ್ ಆಗುತ್ತೆ. ಎಪ್ಪತ್ತು ಕಿಲೋಮೀಟರ್ ಒಳಗೆ ಅದು ಬರ್ತಿದ್ದಂತೆ ಆಕಾಶದಲ್ಲೇ ಅದನ್ನು ಧ್ವಂಸಗೊಳಿಸುವಂತ ಪ್ರಕ್ರಿಯೆಯನ್ನ ಭಾರತದ ನ್ಯೂ ಜನರೇಷನ್ ಆಕಾಶ್ ಸಿಸ್ಟಮ್ಗಳು ಮಾಡ್ತಾ ಇವೆ. ನಮ್ಮ ವಿಜ್ಞಾನಿಗಳಿಗೆ ನಿಜವಾಗ್ಲೂ ನಾವು ಕೃತಜ್ಞತೆಯನ್ನು ಹೇಳಬೇಕು. ವಿಶೇಷವಾಗಿ Defence Research and Defence Laboratory ಹೈದರಾಬಾದ್ನವರು, ಅವರು ಡಿ ಆರ್ ಡಿ ಒನ ಮಿಸೈಲ್ ಮತ್ತು ಈ ಟೆಕ್ನಾಲಜಿಯ ಡಿಪಾರ್ಟ್ಮೆಂಟ್ ಏನಿದೆ, ಮಿಸೈಲ್ ಸ್ಟ್ರಾಟಜಿಕ್ ಸಿಸ್ಟಮ್ನ ಆ ಡಿಪಾರ್ಟ್ಮೆಂಟ್ನ ಜೊತೆಗೆ ಸೇರಿಸಿಕೊಂಡು ಇದನ್ನು ಅಭಿವೃದ್ಧಿಪಡಿಸಿದ್ರು. ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಿರೋರು ಬಿ ಇ ಎಲ್ನವರು ಮತ್ತು Bharat Dynamics Limited B D ಎಲ್ನವರು. ಇವರೆಲ್ಲರೂ ಸೇರಿಕೊಂಡು ಇದನ್ನೇನು ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದಾರೆ ಅದನ್ನು ನಮ್ಮ ಸೇನೆ ಉಪಯೋಗಿಸ್ತಾ ಇದೆ. ನಾವೇ ತಯಾರು ಮಾಡಿ ನಾವೇ ಬಳಸ್ತಾ ಇರೋದ್ರಿಂದ ಭಾರತಕ್ಕಾಗ್ತಾ ಇರುವ ಲಾಭ ಎಷ್ಟು ಗೊತ್ತಾ? ಕನಿಷ್ಠ ಪಕ್ಷ ಮೂವತ್ತೈದು ಸಾವಿರ ಕೋಟಿ ರೂಪಾಯಿನ ನಾವು ಭಾರತಕ್ಕೆ ಉಳಿಸ್ತಾ ಇದ್ದೀವಿ. ನಮ್ಮ ವಿದೇಶಿ ವಿನಿಮಯಕ್ಕೆ ಇದು ಆ್ಯಡ್ ಆಗ್ಲಿಕ್ಕಿದೆ ಅಂತ. ಭಾರತ ಎಷ್ಟು ಸಕ್ಷಮವಾಗಿದೆ ಅನ್ನೋದು ಇದರಲ್ಲಿ ಗೊತ್ತಾಗುತ್ತೆ. ಹೀಗಾಗಿ ಒಂದೇ ಮಾತು ಹೇಳಬೇಕು ಅಂತಂದ್ರೆ, ಇದು ಹಳೆಯ ಭಾರತ ಅಲ್ಲ, ಹೊಸ ಭಾರತ. ತನ್ನನ್ನು ತಾನು ಹೇಗೆ ರಕ್ಷಿಸಿಕೊಳ್ಬೇಕು, ತಾನು ಯುದ್ಧವನ್ನು ಮಾಡಬೇಕಾದಾಗ ನೀವು ಹೊಸ ಮಾದರಿಯನ್ನು ಬಳಸಿದರೆ ಅದೇ ಹೊಸ ಮಾದರಿಯಲ್ಲಿ ಭಾರತದ ರಕ್ಷಣೆ ತಮಗೆ ಗೊತ್ತು ಅಂತ ಹೇಳುವಂಥ ವಿಶೇಷವಾದ ರಾಷ್ಟ್ರವಾಗಿ ನಿಂತಿದ್ದೀವಿ. ಆ ಎಲ್ಲ ಸಾಹಸಗೈದ ವಿಜ್ಞಾನಿಗಳಿಗೆ ಒಂದು ನಮನವನ್ನು ಹೇಳೋಣ. ಮತ್ತೆ ಇನ್ನೊಂದು ಡಾಟ್ ಇನ್ನೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್.